ಇವತ್ತು ಜನಪ್ರಿಯ ನಾಯಕರು, ಜನಮೆಚ್ಚಿದ ನಾಯಕರಾದಂತಹ ನಮ್ಮ ಪ್ರದೀಪ್ ಈಶ್ವರ್ ಅಣ್ಣನವರ ಹುಟ್ಟುಹಬ್ಬದ ಹುಟ್ಟುಹಬ್ಬ ಆಚರಣೆ ನಾವು ಸರಳವಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ನಾವು ಇವತ್ತು ಒಂದು ವೃದ್ಧಾಶ್ರಮದಲ್ಲಿ, ಅಂದರೆ ಮಕ್ಕಳ ಒಂದು ಆಶ್ರಮದಲ್ಲಿ ಈ ಒಂದು ಸೇವೆ ಸಲ್ಲಿಸಿ ಇವತ್ತೊಂದು ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಬೇಕನ್ನೋ ಮುಖ್ಯ ಉದ್ದೇಶ ನಮ್ಮ ಶಾಸಕರು ಒಂದು ಮೊದಲೇ ಹೇಳಿದರು, ವಿಜೃಂಭಣೆವಾಗಿ ನನ್ನ ಹುಟ್ಟುಹಬ್ಬ ಯಾವುದೇ ರೀತಿಯಲ್ಲಿ ಆಚರಣೆ ಮಾಡೋದು ಬೇಡ ಅಂತ ಹೇಳಿದರು. ಹಾಗಾಗಿ ನಾವು ಅವರೊಂದು ಇಚ್ಛೆ ಏನಂದರೆ, ಒಂದು ಬಡ ಮಕ್ಕಳಿಗೆ, ಒಂದು ವೃದ್ಧ ಮಕ್ಕಳಿಗೆ ಅವರೊಂದು ಕಾಳಜಿ ತೋರಿಸಿ, ಅವರು ಒಂದು ಅನಾಥ ಮಗು, ಅನಾಥ ಮಗುವಾಗಿ ದೇವರವ್ರಿಗೆ ಆಶೀರ್ವಾದ ಮಾಡಿ ಒಂದು ಮೆಟ್ಟಿಲೇರಿಸಿ ಇವತ್ತು ಅವರು ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಿದ್ದಾರೆ ಅಂದರೆ ಅದು ಒಂದು ನಾವು ಜನ ಮೆಚ್ಚುವ ಒಂದು ಮಾತು. ಹಾಗಾಗಿ ನಾವು ಈ ಬಡ ಮಕ್ಕಳಿಗೆ ಇವತ್ತೇನು ಅನಾಥ ಮಕ್ಕಳು ಇವತ್ತೇನಿದ್ದಾರೆ ಅವ್ರಿಗೆ ನಾವು ಬಂದು ಸರಳವಾಗಿ ಅವರ ಜೊತೆ ಒಂದು ಒಂದು ಸ್ವಲ್ಪ ಸಮಯವನ್ನು ಹಂಚ್ಕೊಂಡು ಅವ್ರ ಜೊತೆ ಒಂದು ಕೇಕ್ ಕಟ್ ಮಾಡುವ ಮೂಲಕ ಈ ಒಂದು ಗುರುಕುಲ ಆಶ್ರಮದಲ್ಲಿ ಸುಮಾರು ಒಂದು ಇಪ್ಪತ್ತಾರು ಅನಾಥ ಮ ಇಪ್ಪತ್ತಾರು ಜನ ಅನಾಥ ಮಕ್ಕಳು ಇರೋದ್ರಿಂದ ಅದೊಂದು ನೋಡಿ ನಾವು ಒಂದು ಇಪ್ಪತ್ತಾರು ಜನ ಮಕ್ಕಳಿಗೆ ನಮ್ಮ ಕೈಯಲ್ಲಾದಷ್ಟು ಒಂಥರ ಉಡುಗೊರೆ ಉಡುಗೊರೆ ಥರ ನಮ್ಮ ಶಾಸಕರ ಒಂದು ಹುಟ್ಟುಹಬ್ಬಕ್ಕೆ ಒಂದು ಉಡುಗೊರೆ ಥರ ಟೀ ಶರ್ಟನ್ನು ಕೊಡುವ ಮೂಲಕ ನಾವೊಂದು ಈ ಹಬ್ಬ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಿಕೊಂಡ್ವಿ. ಇವತ್ತು ನಮ್ಮ ಶಾಸಕರು ಅನಾಥ ಮಗುವಾಗಿ ಎಲ್ಲೋ ಒಂದು ಶಾಸಕರಾಗಿ ಒಂದು ನಿಂತಿರುವುದು ಒಂದು ನಮಗೆ ಒಂದು ಎಕ್ಸಾಂಪಲ್ ಅಂತ. ಇವತ್ತು ಈ ಅನಾಥ ಮಕ್ಕಳು ಏನಿದ್ದಾರೆ, ಅವ್ರು ಅನಾಥ ನಿಜವಾಗ್ಲೂ ಅನಾಥ ಮಕ್ಕಳಲ್ಲ, ಅವರು ಅವರು ಜನರ ಮಕ್ಕಳವರು. ಹಾಗಾಗಿ ಅವರೊಂದು ಈ ಅನಾಥ ಮಕ್ಕಳು ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಇವರೆಲ್ಲ ಒಂದು ನಮ್ಮ ಶಾಸಕರ ಥರ ಒಂದು ಉನ್ನತ ಸ್ಥಾನಕ್ಕೆ ಹೋಗಿ ಸ್ಥಾನಮಾನಗಳನ್ನು ತಗೊಂಡು ಅವರೊಂದು ಅವರ ಫ್ಯೂಚರನ್ನು ಬ್ರೈಟ್ ಮಾಡಿ ಅವರು ಅವರು ಒಂದು ದೊಡ್ಡ ಹುದ್ದೆಗೆ ಹೋಗಬೇಕು ಅಂತ ನಾವು ಈ ಒಂದು ನಮ್ಮ ಶಾಸಕರ ಹುಟ್ಟುಹಬ್ಬದ ದಿನದಂದು ಅವ್ರಿಗೊಂದು ಪ್ರಾರ್ಥನೆ ಮಾಡ್ಕೊತ ನಮ್ಮ ಶಾಸಕರ ಹುಟ್ಟುಹಬ್ಬವನ್ನು ಆಚ ಸರಳವಾಗಿ ನಮ್ಮ ಸ್ನೇಹಿತರೊಂದಿಗೆ ಆಚರಣೆ ಮಾಡಿಕೊಂಡ್ವಿ.